Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ಎಲ್ಲರೂ ಕೂಡ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ತುಂಬ ದಿನ ಆದಮೇಲೆ, ಅಂದರೆ ಒಂದು 3-4 ದಿನ ಆದಮೇಲೆ ಮತ್ತೆ ಗ್ಯಾಪ್ ಕೊಟ್ಬಿಟ್ಟು ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಕಂಟಿನ್ಯೂಯಸ್ ಆಗಿ ವೀಡಿಯೋಸ್ ಕೊಡೋದಕ್ಕಾಗ್ತಾಯಿಲ್ಲ. ಬಟ್ ಈ ಮಂತಲ್ಲಿ ಫುಲ್ಲು ಡೈಲಿ ವ್ಲಾಗ್ಸ್ ಕೊಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. ಇನ್ಮೇಲೆ ಡೈಲಿ ವ್ಲಾಗ್ಸ್ ಬರ್ತಾ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಈ ವ್ಲಾಗ್ ಬಂದು ಪಂಚಮಿ ಹಬ್ಬದ್ದು, ಅಂದರೆ ಪಂಚಮಿ ಹಬ್ಬದ ಹಿಂದಿನ ದಿನದ ವ್ಲಾಗು. ಎರಡು ವ್ಲಾಗು ಕೂಡ ಮಿಕ್ಸ್ ಇದೆ. ಒಂದು ವ್ಲಾಗ್ ಬಂದುಬಿಟ್ಟು ಇದು ನಾವು ಮನೇಲಿ ರೊಟ್ಟಿ ಹಬ್ಬ ಅಂತ ಹೇಳಿ ಮಾಡ್ತೀವಿ. ಆ ಹಬ್ಬದ ಒಂದು ಏನಂದರೆ, ಅವತ್ತಿನ ದಿನ ನಾವು ಮನೇಲಿ ರೊಟ್ಟಿ ಮತ್ತು ಒಂದು 2-3 ಥರ ಪಲ್ಯ, ಆಮೇಲೆ ಮೊಸರು ಬುತ್ತಿ, ಆಮೇಲೆ ಕಾಯಿ ಏನದು ಶೇಂಗಾ ಪುಡಿ ಮತ್ತು ಕಡಲೆ ಪುಡಿ ಅದನ್ನೆಲ್ಲ ಮಾಡ್ತಿರ್ತೀವಿ. ಕೆಲವೊಂದು ಕಡೆ ಅದನ್ನು ಮಾಡ್ತಾರೆ, ಕೆಲವೊಂದು ಕಡೆ ಮಾಡೋದಿಲ್ಲ. ಹಾಗಾಗಿ ಎಲ್ಲ ಹೇಳಿದೆ, ಗೊತ್ತಿರೋರಿಗೆ ಓಕೆ, ಗೊತ್ತಿಲ್ಲದಿರೋರಿಗೆ ಅಂತ ಹೇಳಿ. ಇವತ್ತು ಅದೇ ಹಬ್ಬ ಇರೋದ್ರಿಂದ ಅದನ್ನೆಲ್ಲ ಮಾಡಿಬಿಟ್ಟು ನಾವು ದೇವ್ರಿಗೆ ಇಟ್ಬಿಟ್ಟು ನೈವೇದ್ಯ ಮಾಡ್ತೀವಿ. ಅದಾದಮೇಲೆ ನೆಕ್ಸ್ಟ್ ಡೇ ನಾವು ಪಂಚಮಿ ದಿನ ನಾವು ದೇವ್ರಿಗೆ ಹಾಲನ್ನ ಹಾಕ್ತೀವಿ. ಅಂದರೆ ಹೊರಗಡೆ ನಾಗಪ್ಪನ ಕಲ್ಲುಗಳು ಇರುತ್ತಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಹಾಲು ಹಾಕ್ತೀವಿ. ಅದಾದಮೇಲೆ ಮತ್ತೆ ಮಾರನೇ ದಿನ, ಅಂದರೆ ಮೂರನೇ ದಿನ ಬಂದುಬಿಟ್ಟು ನಾವು ಮರಿ ನಾಗಪ್ಪ ಅಂತ ಹೇಳಿ ಮಾಡ್ತೀವಿ. ಅಂದರೆ ಮನೇಲಿ ನಾಗಪ್ಪನ ಯಾವುದಾದ್ರು ಒಂದು ಮೂರ್ತಿ ಅಥವಾ ಬೆಳ್ಳಿದು ಇರುತ್ತಲ್ವ, ಅದಕ್ಕೆ ಹಾಲು ಹಾಕ್ಬಿಟ್ಟು ಮತ್ತು ಗಂಗಮ್ಮನ ಪೂಜೆ ಮಾಡ್ತೀವಿ. ಈ ಥರ 3 ದಿನದವರೆಗೂ ನಾವು ಹಬ್ಬನ ಮಾಡ್ತೀವಿ. ನಾಗರ ಪಂಚಮಿ ಅಂದರೆ 3 ದಿನದ ಹಬ್ಬ. ಹಾಗಾಗಿ 3 ದಿನದ್ದು ವ್ಲಾಗ್ ಇದೆ. ಸಾರಿ, 3 ದಿನದಲ್ಲ, 2 ದಿನದ ವ್ಲಾಗ್ ಇದೆ. ಮೂರನೇ ದಿನದ ವ್ಲಾಗ್ ನಾನು ಶೂಟ್ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಅದನ್ನೇನು ಮಾಡಿಲ್ಲ. 2 ದಿನದ ವ್ಲಾಗ್ನ ನಾನು ಇದರಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಹೊಸ್ದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಆಯಿತಾ? ಇವಾಗ ನಾವು ಪಲ್ಯ ಮಾಡೋದಕ್ಕೆ ಮತ್ತು ಏನೇನು ಬೇಕೋ ಅದಕ್ಕೆಲ್ಲದಕ್ಕೂ ಕೂಡ ನಾನು ಜೋಡಿಸ್ತಾ ಇದ್ದೀನಿ. ಅಮ್ಮನೂ ಕೂಡ ಒಂದು ಕಡೆ ಕೂತ್ಕೊಂಡು ಜೋಡಿಸ್ತಾ ಇದ್ದಾರೆ. ಇದು ಬೇಗ ಬೇಗ ಎಲ್ಲ ಆಗಬೇಕು, ಅದರಲ್ಲಿ ಬೇರೆ ಮಕ್ಕಳು ಮನೆಯಲ್ಲೇ ಇರೋದ್ರಿಂದ ಅವರು ಮತ್ತೆ ಊಟ ಟೈಮ್ ಅನ್ನೋಷ್ಟರಲ್ಲಿ ಇದೆಲ್ಲ ಆಗಿಬಿಟ್ರೆ ಅವರು ಊಟ ಮಾಡ್ತಾರೆ, ಇಲ್ಲಾಂದರೆ ಮತ್ತೆ ಟೈಮ್ ಆಗಿಬಿಟ್ರೆ ಅವರು ಹೊಟ್ಟೆ ಹಸ್ಕೊತಾರೆ. ಇವತ್ತಂದರೆ ಒಂದು 3-4 ರೀತಿ ಪಲ್ಯ ಮಾಡೋದ್ರಿಂದ ಸ್ವಲ್ಪ ಟೈಮ್ ಕೂಡ ಹಿಡಿಯುತ್ತಲ್ವ, ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಇವತ್ತು ಯಾವ್ಯಾವ ಥರದ ಪಲ್ಯ ಮಾಡ್ತಾಯಿದ್ದೀವಿ ಅಂದರೆ, ನಾನು ಕಡಲೆಕಾಳು ಪಲ್ಯ, ಹೆಸ್ರು ಕಾಳು ಪಲ್ಯ, ಪುಂಡಿ ಪಲ್ಯ, ಮತ್ತು ಶೇಂಗಾ ಪುಡಿ, ಕಡಲೆ ಪುಡಿ, ಇದನ್ನು ಇಷ್ಟನ್ನು ಮಾಡ್ತಾಯಿದ್ದೀವಿ. ಹಾಗೆ ಮೊಸರು ಬುತ್ತಿ, ಆಮೇಲೆ ರೊಟ್ಟಿ, ಇದಿಷ್ಟನ್ನು ಮಾಡ್ತಾಯಿದ್ದೀವಿ. ಹಾಗೆ ಇನ್ನೂ ಜಾಸ್ತಿ ಐಟಮ್ಸ್ ಕೂಡ ಮಾಡ್ತಾರೆ.
ಎಷ್ಟು ಆಗುತ್ತೋ ಅಷ್ಟನ್ನು ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡೋದು ಅಷ್ಟೇ. ಅಂದರೆ ಜಾಸ್ತಿ ಮಾಡ್ಬೋದು, ಆದರೆ ಅಷ್ಟೊಂದು ತಿನ್ನುವಂಥವ್ರು ಕೂಡ ಮನೇಲಿ ಇರಬೇಕಲ್ವ. ವೆರೈಟಿ ವೆರೈಟಿ ಮಾಡಿ ಸುಮ್ಮನೆ ಮತ್ತೆ ವೇಸ್ಟ್ ಆಗೋವಂಥದ್ದು ಬೇಡ ಅಂದ್ಬಿಟ್ಟು ನಾನು ಜಸ್ಟ್ ಈ ಥರದ್ದಷ್ಟೇ ಮಾಡ್ತಾಯಿದ್ದೀನಿ. ಮತ್ತು ಇನ್ನೂ ಆಕರಿಕೆ ಸೊಪ್ಪು ಅಂತ ಹೇಳ್ತಾರೆ. ಆಕರಿಕೆ ಸೊಪ್ಪಲ್ಲಿ ಅದನ್ನೆಲ್ಲ ಚೆನ್ನಾಗಿ ತೊಳೆದು ಕಟ್ ಮಾಡಿ ಅದಕ್ಕೆ ಟೊಮೆಟೊ, ಹಸಿಮೆಣ್ಸಿಕಾಯಿ, ಈರುಳ್ಳಿ, ಹಾಗೆ ಸ್ವಲ್ಪ ಗುರಾಳ್ ಪುಡಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹಾಗೆ ಹಸಿದೆ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಮಾಡ್ತಾರೆ. ಅದು ಕೂಡ ಚೆನ್ನಾಗಿರುತ್ತೆ. ಮತ್ತು ಹಸಿಮೆಣ್ಸಿಕಾಯಿ ಪಲ್ಯ ಅಂತ ಮಾಡ್ತಾರೆ, ಅದನ್ನು ಕೂಡ ಚೆನ್ನಾಗಿರುತ್ತೆ. ಇವಾಗ ಮೊಸರು ಬುತ್ತಿ ಮಾಡೋಣ ಅಂತ ಹೇಳಿ ಅನ್ನಕ್ಕೆ ಇವಾಗ ಕಲಸೋಣ ಅಂತ ಹೇಳಿ ಮೊಸರು, ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಏನದು ಹಸಿಮೆಣ್ಸಿಕಾಯಿ ಇದಿಷ್ಟನ್ನು ಕಟ್ ಮಾಡಿರೋದನ್ನ ಹಸಿದೆ ಹಾಕ್ಕೊಳ್ತಾ ಇದ್ದೀನಿ ಮೊಸರು ಬುತ್ತಿ ಮಾಡೋದಕ್ಕೆ. ಇದು ಅಂತೂ ಪ್ರತಿ ವರ್ಷವೂ ಕೂಡ ನಾವು ಏನೇ ಮಾಡಲಿ ಏನೇ ಬಿಡಲಿ ರೊಟ್ಟಿ ಪಲ್ಯ ಮತ್ತು ಇದು ಮೊಸರು ಬುತ್ತಿ ಮಾತ್ರ ಮಿಸ್ ಮಾಡಲ್ಲ. ಪಲ್ಯ ಒಂದು ಪಲ್ಯ ಕಡಿಮೆ ಆದರೂ ಪರವಾಗಿಲ್ಲ, ಬಟ್ ಮೊಸರು ಬುತ್ತಿನ ಮಿಸ್ ಮಾಡಲ್ಲ. ಮೊಸರು ಬುತ್ತಿನ ಮಾಡಿಬಿಟ್ಟು ದೇವ್ರ ಹತ್ರ ಎಡೆ ಇಡ್ತೀವಿ, ಸಾರಿ ನೈವೇದ್ಯ ಮಾಡ್ತೀವಿ. ನೋಡಿ ಈ ಥರ ಇವತ್ತು ಮಾಡಿರೋವಂಥದ್ದು ಕಡಲೆಕಾಳು ಪಲ್ಯ, ಹೆಸ್ರು ಕಾಳು ಪಲ್ಯ ಮತ್ತು ಇಷ್ಟು ಪಲ್ಯ ಮಾಡಿ ಅದಾದಮೇಲೆ ನಾವು ದೇವ್ರ ಮುಂದೆ ಇಟ್ಬಿಟ್ಟು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಸೊ ಈ ಥರ. ಮತ್ತು ನಿಮ್ಮ ಕಡೆ ಎಲ್ಲ ಹೇಗೆ ನೀವು ಆಚರಣೆ ಮಾಡ್ತೀರಾ, ಯಾವ ಥರ ಮಾಡ್ತೀರಾ ಅನ್ನೋ ಕಾಮೆಂಟ್ ಮಾಡಿ ತಿಳಿಸಿ. ಆಗಲೇ 1 ವೀಕ್ ಆಗೋಯಿತು ಹೇಳಬೇಕಂದ್ರೆ. 1 ವೀಕ್ ಹಿಂದಿನ ವ್ಲಾಗ್ ಇದು. ಕಂಟಿನ್ಯೂ ಆಗಿ ವಿಡಿಯೋ ಹಾಕೋದಕ್ಕಾಗಿಲ್ವಲ್ಲ, ಹಾಗಾಗಿ ನಾನು ವೀಡಿಯೋನ ಪೋಸ್ಟ್ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಯಾರು ಏನು ಅಂದ್ಕೊಳಕ್ಕೆ ಹೋಗ್ಬೇಡಿ ಆಯಿತಾ. ಇವಾಗ ನೋಡಿ ಮೊಸರು ಬುತ್ತಿ ಕೂಡ ರೆಡಿ ಇದೆ. ಮತ್ತು ಏನೇನೆಲ್ಲ ಮಾಡಿದ್ದೀನಿ ಇಲ್ಲಿ ಅಂತ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಇದು ಕಡ್ಲಿ ಪುಡಿ ಮತ್ತು ಪುಂಡಿ ಪಲ್ಯ, ಇದು ಪುಂಡಿ ಸೊಪ್ಪು ಮತ್ತು ಬೇಳೆ ಹಸಿಮೆಣ್ಸಿಕಾಯಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ ಅದನ್ನು ಮಸ್ದು ಒಗ್ಗರಣೆ ಕೊಟ್ಟಿರೋದು. ಅದು ಸ್ವಲ್ಪ ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ರೈಸ್ಗೂ ಕೂಡ ಚೆನ್ನಾಗಿರುತ್ತೆ, ಮತ್ತು ರೊಟ್ಟಿ ಚಪಾತಿ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಮತ್ತು ಇದು ಹೆಸ್ರು ಕಾಳು ಪಲ್ಯ ಇಷ್ಟನ್ನು ಇವತ್ತು ಮಾಡಿದ್ದೀನಿ ಆಯಿತಾ. ಇದನ್ನೆಲ್ಲ ಮಾಡಿದ್ದಾದಮೇಲೆ ಇದು ರಾತ್ರಿ ಏನಂದರೆ ದೇವರಿಗೆ ನಾಳೆ ಬೆಳಗ್ಗೆ ನಾವು ಹಾಲು ಹಾಕೋದಕ್ಕೆ ಹೋಗ್ಬೇಕಲ್ವ, ಸೊ ಹಾಲು ಹಾಕೋದಕ್ಕೆ ಹೋಗೋದಕ್ಕೆ ಏನೇನು ಬೇಕೋ ಅದನ್ನು ನೈಟೇ ಪ್ರಿಪೇರ್ ಮಾಡಿ ಇಟ್ಕೋತೀನಿ. ಯಾಕಂದರೆ ಬೆಳಗ್ಗೆ ನಾವು ಬೇಗನೆ ಎದ್ಬಿಟ್ಟು ಮನೇಲಿ ಪೂಜೆ ಮುಗಿಸ್ಕೊಂಡು ಹಾಲು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಮನೆಯವರು ಬೇರೆ ಕೆಲ್ಸಕ್ಕೆ ಹೋಗ್ತಾರಲ್ಲ, ಕೆಲ್ಸಕ್ಕೆ ಹೋಗೋಷ್ಟರಲ್ಲಿ ಇದೆಲ್ಲ ಮುಗಿಸ್ಕೊಂಡು ಮನೇಲಿ ಮತ್ತೆ ಬಂದು ಟಿಫನ್ ಎಲ್ಲ ಮಾಡೋದಕ್ಕೆ ರೆಡಿ ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ಬೆಳಗ್ಗೆನೇ ಬೇಗ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ರೆ ನಮಗೆ ಟೆನ್ಷನ್ ತಪ್ಪೋಗುತ್ತೆ. ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ಬೇಗ ಪೂಜೆ ಮುಗಿಸ್ಕೊಂಬಂದ್ಬಿಡೋಣ ಅಂತ ಹೇಳಿ ನೈಟೇ ಏನೇನು ಬೇಕೋ ಪೂಜೆಗೆ ಸಾಮಾನುಗಳನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೆ. ಅದರಲ್ಲಿ ನನ್ನ ಮಗಳು ಏನಂದರೆ ಇದನ್ನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದಾಳೆ, ನಾನು ಏನೇನು ಮಾಡ್ತಾಯಿದ್ದೀನಿ ಏನೇನಿಲ್ಲ ಅನ್ನೋದನ್ನು ಅವಳೇ ಶೂಟ್ ಮಾಡ್ತಾ ಇದ್ದಾಳೆ. ಹಾಗಾಗಿ ವೀಡಿಯೋ ನಿಮಗೆ ಕ್ಲಾರಿಟಿಯಾಗಿ ಬರ್ತಾ ಇಲ್ಲ, ಸ್ವಲ್ಪ ಮೊಬೈಲ್ ಶೇಕ್ ಆಗೋ ಥರ ಕಾಣಿಸ್ತಾ ಇದೆ. ಇವಾಗ ಏನಂದರೆ ನಾನಾಗ್ದಂಗೆ ಏನಾದ್ರು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಅವಳೇ ಫೋನ್ ತೊಗೊಂಬಿಟ್ಟು ವೀಡಿಯೋ ರೆಕಾರ್ಡ್ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ನಾನೇನು ಹೇಳೋದೇ ಬೇಡ ವೀಡಿಯೋ ಮಾಡಮ್ಮ ಅಂತಂದೇಳಿ ಅವಳೇ ಹಿಡ್ಕೊಂಡು ವೀಡಿಯೋ ಮಾಡೋದು. ಅಮ್ಮ ನಾನು ವೀಡಿಯೋ ಮಾಡ್ತಿರ್ತೀನಿ, ನಿನ್ನ ಕೆಲಸ ನಿನ್ನ ಪಾಡಿಗೆ ನೀನು ಮಾಡ್ಕೊಳಮ್ಮ ಅಂತ ಹೇಳ್ತಾಳೆ. ಬಟ್ ಅಜಯ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಅಂತ ಅನಿಸಲ್ಲ ಅವನಿಗೆ. ಅಜಯ್ಗೆ ನಾವೇನಾದರೂ ತಗೊಳಪ್ಪ ಸ್ವಲ್ಪ ವೀಡಿಯೋ ಮಾಡಂದರೆ ಒಂದು 5 ನಿಮಿಷ ಮಾಡ್ದಂಗೆ ಮಾಡಿ, ಅಮ್ಮ ಮಾಡಿದೆ ಸಾಕೇನಮ್ಮ, ಆಫ್ ಮಾಡಲೇನಮ್ಮ ಅಂತ ಕೇಳ್ತಿರ್ತಾನೆ. ಆ ಥರ ಅವ್ನಿಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ. ಆದರೆ ನನ್ನ ಮಗಳಿಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಈ ಥರದ್ದೆಲ್ಲ ಮಾಡೋದಕ್ಕೆ. ಹಾಗಾಗಿ ಅವಳು ನಮ್ಗೆ ಹೇಳೋಕ್ಕಿಂತ ಮುಂಚೆಯೇ, ಅಂದರೆ ನಾನು ಇನ್ನೂ ಅವಳಿಗೆ ಹೇಳಿರಲ್ಲ ವೀಡಿಯೋ ಮಾಡಮ್ಮ ಅಂತ ಹೇಳಿ, ಆವಾಗಲೇ ತಗೊಂಡು ವೀಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿರ್ತಾಳೆ. ಸೊ ಆ ಥರ ಅವಳು. ಇಲ್ಲಿ ಮನೆ ಫುಲ್ಲು ಹರಡ್ಕೊಂಬಿಟ್ಟಿದ್ದೀನಿ, ಎಲ್ಲ ಜೋಡಿಸ್ಕೋಬೇಕು. ಹಾಗಾಗಿ ಎಲ್ಲ ಜೋಡಿಸಿದ್ದಾದಮೇಲೆ ಎಲ್ಲ ಮತ್ತೆ ಕ್ಲೀನ್ ಮಾಡಿಕೊಂಡು ಊಟ ಮಾಡೋದಿದ್ರೆ ಊಟ ಮಾಡಿಕೊಂಡು ಮಲ್ಕೊಳೋದಷ್ಟೇ. ಇವಾಗೇನೆಂದರೆ ಎಳ್ಳು ಚಿಗ್ಲಿ ಮಾಡಿದ್ನಲ್ವ, ಇವಾಗ ಅಕ್ಕಿ ತಂಬಿಟ್ಟು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನೇ ನನ್ನ ಮಗಳು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದಾಳೆ. ನಾನು ಏನೇನು ಮಾಡ್ತಿದ್ದೀನೋ ಅದನ್ನೆಲ್ಲ ನಿಮಗೆ ವಿಡಿಯೋ ಮಾಡಿಬಿಟ್ಟು ಹಾಗೇ ಹೇಳ್ತಾ ಇದ್ಲು. ಆದರೆ ಸ್ವಲ್ಪ TV sound ಇದ್ದಿದ್ದರಿಂದ ನಾನು ಆ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನಾವು ಹಾಲು ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಐಟಮ್ಸ್ನೆಲ್ಲ ತೊಗೊಂಡು ಬಂದ್ವಿ. ಇಲ್ಲಿ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಹೇಳ್ಬೇಕಂದ್ರೆ ನಾವೇ ಫಸ್ಟ್ ಇಲ್ಲಿ ಬಂದಿರೋದು, ಇನ್ನೂ ಕೂಡ ಯಾರೂ ಬಂದಿಲ್ಲ ಹಾಲು ಹಾಕೋದಕ್ಕೆ. ಮನೆ ಹತ್ರನೇ, ಅಂದರೆ ಮನೆ ಹಿಂಭಾಗದಲ್ಲಿ ಒಂದು ಬೀದಿ ಬಿಟ್ಟು ನೆಕ್ಸ್ಟ್ ಎರಡನೇ ಬೀದಿಲಿ ಈ ದೇವಸ್ಥಾನ ಇರೋವಂಥದ್ದು. ಇಲ್ಲೇ ನಾವು ಪ್ರತಿ ವರ್ಷವೂ ಕೂಡ ಹಾಲು ಹಾಕೋದು. ಹಾಗಾಗಿ ನಾವು ಇಲ್ಲೇ ಬಂದು ಹಾಲು ಹಾಕೋದಕ್ಕೆಲ್ಲ ಬಂದ್ವಿ. ಭ್ರಮರ ಫುಲ್ಲು ರೆಡಿ ಆಗಿಬಿಟ್ಟಿದ್ದಾಳೆ. ಅವಳಿಗೆ ಈ ಡ್ರೆಸ್ ಅಂದರೆ ಹಾಕ್ಕೋತೀನಿ ಅಂತ ಹೇಳಿ ಹಾಕ್ಕೊಂಡ್ಳು. ಅದಾದಮೇಲೆ ಮನೆಗೆ ಹೋದ ತಕ್ಷಣವೇ ಅಮ್ಮ ನನಗೆ ಬೇಡ ಇದು, ನಾನು ಚೇಂಜ್ ಮಾಡ್ಕೋತೀನಿ, ನನಗೆ ಸರಿ ಹೋಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಚೇಂಜ್ ಮಾಡ್ಕೊಂಡ್ಳು ಅವಳು. ಮತ್ತು ಇಲ್ಲಿ ಪೂಜೆ ಮಾಡೋರ್ಗಾದರೂ ಅಟ್ಲೀಸ್ಟ್ ಹಾಕ್ಕೊಂಡ್ಲಲ್ಲ ಬಿಡು ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನಾದೆ. ಮತ್ತು ಇಲ್ಲಿ ಅಜಯ್ ವಿಡಿಯೋ ಮಾಡಪ್ಪ ಅಂತ ಹೇಳ್ಬಿಟ್ಟು ಅವನ ಕೈಲಿ ಫೋನ್ ಕೊಟ್ಟು ವೀಡಿಯೋ ಮಾಡಿಸ್ತಾ ಇದ್ದೀನಿ. ಅವನೇನಂದರೆ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಬೇಜಾರು, ಸಾಕಾ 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 ಅಂತ ಹೇಳ್ತಾನೆ ಇರ್ತಾನೆ. ನಾವು ಇಲ್ಲ ಸ್ವಲ್ಪ ಹೊತ್ತು ಮಾಡು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ ಅವನ ಕೈಲಿ ಕೊಟ್ಟು ವೀಡಿಯೋ ಮಾಡಿಸಿದ್ವಿ. ಮಳೆ ಎಲ್ಲ ಬಂದಿತ್ತು, ಹಾಗಾಗಿ ಫುಲ್ಲು ರೋಡೆಲ್ಲ ನೆಂದೋಗ್ಬಿಟ್ಟಿದೆ. ಯಾವಾಗ ಮಳೆ ಬರುತ್ತೋ ಯಾವಾಗ ಮಳೆ ಸ್ಟಾಪ್ ಆಗುತ್ತೋ ಅನ್ನೋದೇ ಗೊತ್ತಾಗಲ್ಲ. ಹಾಗಾಗಿ ಮಳೆ ಇನ್ನೇನು ಸ್ಟಾರ್ಟ್ ಆಗೋಷ್ಟರಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ಹೋಗಿಬಿಟ್ರೆ ಮನೆಗೆ ಸರಿ ಹೋಗುತ್ತೆ. ಇಲ್ಲಾಂದರೆ ಸುಮ್ಮನೆ ಮಳೇಲಿ ನೆಂದ್ಕೊಂಡು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ. ಮತ್ತು ಆದ್ರೂ ಛತ್ರಿ ಕೂಡ ತೊಗೊಂಬಂದ್ವಿ. ಆದರೂ ಒಂದು ಛತ್ರೀಲಿ 4 ಜನ ಹೆಂಗಾಗುತ್ತಲ್ವ, ಅದಕ್ಕೆ ಸ್ವಲ್ಪ ಫಾಸ್ಟಾಗಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಂತ ಹೇಳಿ ಪೂಜೆನ ಮುಗಿಸೋದಕ್ಕೆ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಸಿಂಪಲ್ಲಾಗಿ ಮನೇಲಿ ನಾವು ಮಾಡೋಂಥದ್ದಂದರೆ ಮನೇಲಿ ಏನು ಮಾಡಿರ್ತೀವೋ ಎಳ್ಳು ಚಿಗಳಿ ಮತ್ತು ತಂಬಿಟ್ಟು, ಆಮೇಲೆ ಉಂಡೆ ಏನಾದ್ರು ಮಾಡಿದರೆ ಅದನ್ನೊಂದಿಷ್ಟು, ಮತ್ತು ಸ್ವಲ್ಪ ರೈಸು, ಆಮೇಲೆ ಅಡಿಕೆ ಎಲೆ, ಆಮೇಲೆ ಬಾಳೆಹಣ್ಣು, ಇದಿಷ್ಟನ್ನು ದೇವ್ರ ಹತ್ರ ಇಟ್ಬಿಟ್ಟು ಮತ್ತು ಕಾಯೆಲ್ಲ ಒಡೆದ್ಬಿಟ್ಟು ಆಮೇಲೆ ಹಾಲು ಹಾಕ್ಬಿಟ್ಟು ಪೂಜೆ ಮಾಡ್ತೀವಿ. ಅಂದರೆ ಕೆಲವೊಂದು ಕಡೆ ಕೆಲವೊಂದೊಂದು ಪದ್ಧತೀಲಿ ಮಾಡ್ತಾರೆ. ಸೊ ನಮ್ಮ ಕಡೆ ನಾವು ಹಿಂಗೆ ಮಾಡ್ತೀವಿ. ನಮ್ಮ ಕಡೆಯೂ ಕೆಲವೊಬ್ಬರು ಬೇರೆ ಥರ ಮಾಡೋಂಥವ್ರು ಇದ್ದಾರೆ. ಮತ್ತು ಮನೆಯಲ್ಲೇ ಮಣ್ಣಿನ ನಾಗಪ್ಪನ ಮಾಡಿಟ್ಬಿಟ್ಟು ಅದಕ್ಕೆ ಹಾಲು ಹಾಕೋಂಥವ್ರು ಕೂಡ ಇದ್ದಾರೆ. ನಾವೆಲ್ಲ ಇದೇ ರೀತಿಯೇ ಅಂದರೆ ನಾಗಪ್ಪನ ಕಲ್ಲಿರುತ್ತಲ್ವ, ಅಲ್ಲಿಗೆ ಹಾಲು ಹಾಕೋದು. ಹಾಗಾಗಿ ನಾವು ಅಲ್ಲೇ ಪ್ರತಿ ವರ್ಷವೂ ಕೂಡ ಹಾಗೇ ಹಾಲು ಹಾಕ್ತೀವಿ. ಈ ದೇವಸ್ಥಾನ ಬಂದುಬಿಟ್ಟು ಎಲ್ಲಮ್ಮನ ದೇವಸ್ಥಾನ. ಇವಾಗಿನ್ನೂ ಚೆನ್ನಾಗಿ ಮಾಡಿದ್ದಾರೆ. ಇದು ರೀಸೆಂಟಾಗಿ ಮಾಡಿರೋದು. ಇಲ್ಲೆಲ್ಲ ಕಲ್ಲೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿದ್ದಾರೆ. ಫುಲ್ ಗ್ರೌಂಡು ಆ ಥರ ಎಲ್ಲ ಮಾಡಿದ್ದಾರೆ. ಆರಾಮಾಗಿ ಮಕ್ಕಳು ಆಟ ಆಡೋದಕ್ಕೂ ಕೂಡ ಚೆನ್ನಾಗಿದೆ. ಮತ್ತು ಇಲ್ಲಿ ಎರಡಿದೆ, ಒಂದು ಪಾದಕಟ್ಟೆ ಹತ್ರನೇ ನಾಗಪ್ಪನ ಕಲ್ಲಿದೆ, ಇನ್ನೊಂದು ಮುಂದ್ಗಡೆ ಹರಳಿ ಮರದ ಹತ್ರ ನಾಗಪ್ಪನ ಕಲ್ಲಿದೆ. ಅಲ್ಲೂ ಕೂಡ ಮಾಡ್ಕೋಬೋದು. ಅಂದರೆ ನಾವು ಪ್ರತಿ ವರ್ಷವೂ ಕೂಡ ಇದೇ ನಾಗರ ಕಲ್ಲಿಗೆ ಹಾಲು ಹಾಕ್ತಾ ಇರೋದ್ರಿಂದ ನಾವು ಇಲ್ಲೇ ಮಾಡೋಣ ಅಂತ ಅನಿಸ್ತು. ಹಾಗಾಗಿ ನಾನು ಇಲ್ಲೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಮ್ಮ ಮನೆಯವ್ರು ಕೂಡ ಇಲ್ಲ ಇಲ್ಲೇ ಮಾಡು, ಯಾಕಂದ್ರೆ ಪ್ರತಿ ವರ್ಷವೂ ಕೂಡ ಇದೇ ನಾಗಪ್ಪನ ಕಲ್ಲಿಗೆ ನಾವು ಹಾಲು ಹಾಕಿದ್ದೀವಿ, ಹಾಗಾಗಿ ಈ ವರ್ಷವೂ ಕೂಡ ಅದನ್ನೇ ಮಾಡೋಣ ಅಂತ ಅಂದರು. ಹಾಗಾಗಿ ಇಲ್ಲೇ ಮಾಡ್ತಾಯಿದ್ದೀವಿ. ಮತ್ತು ಇಲ್ಲಿ ಅಮ್ಮ ಒಬ್ಬರು ಮಿಸ್ಸಿಂಗು, ಯಾಕಂದರೆ ಅಮ್ಮಂಗೆ ಹುಷಾರಿರಲಿಲ್ಲ, ಫುಲ್ ಜ್ವರ ಇತ್ತು. ಹಾಗಾಗಿ ಅಮ್ಮ ಇಲ್ಲ ನಾನು ಬರೋದಕ್ಕಾಗಲ್ಲ, ನೀವು ಹೋಗಿ ಬನ್ನಿ, ಈ ವರ್ಷ ಬರೋದಕ್ಕಾಗಲ್ಲ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಮ್ಮನ ಮನೆಯಲ್ಲೇ ಬಿಟ್ಟು ನಾನು ಮತ್ತು ಮಕ್ಕಳು ನಮ್ಮ ಮನೆಯವರು 4 ಜನ ಬಂದ್ವಿ. ಸ್ವಲ್ಪ ಬೇಜಾರಾಯಿತು, ಪ್ರತಿ ವರ್ಷವೂ ಕೂಡ ಅಮ್ಮ ಇರ್ತಾಯಿದ್ರು, ಬಟ್ ಈ ವರ್ಷ ಇಲ್ಲಿ ಮಿಸ್ ಆದ್ರಲ್ಲ ಅಂತ ಅನ್ನಿಸ್ತು. ಆದರೂ ಅವರಿಗೆ ಸ್ವಲ್ಪ ಜ್ವರ ಜಾಸ್ತಿ ಇದ್ದಿದ್ದರಿಂದ ನಾನು ಕೂಡ ಬೇಡ ಬಿಡು, ಮತ್ತು ಸ್ನಾನ ಮಾಡಿಕೊಂಡ್ರೆ ಇನ್ನೂ ಸ್ವಲ್ಪ ಜ್ವರ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳಿ ಸ್ನಾನ ಮಾಡ್ಕೊಳ್ಲಿಲ್ಲ ಅವರು. ಅದಕ್ಕೆ ನಾನು ಸುಮ್ಮನೆ ಆದೆ. ಹಾಗಾಗಿ ಇವತ್ತು ಅಮ್ಮ ಇಲ್ಲಿ ಮಿಸ್ಸಿಂಗು. ಮತ್ತು ಯಾರಾದರೂ ಕೇಳೇ ಕೇಳ್ತಾರೆ ಏನಕ್ಕೆ ಅಮ್ಮ ಇಲ್ಲಿಲ್ಲ ಅಂತ ಹೇಳಿ, ಹಾಗಾಗಿ ಹೇಳ್ದೆ. ಇವಾಗ ಪೂಜೆ ಮಾಡೋದಕ್ಕೆ ಅಂದರೆ ನನಗೆ ಹೇಗೆ ಬರುತ್ತೋ ಹಾಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ಯಾರಾದರೂ ಇದರಲ್ಲಿ ಏನೋ ಒಂದು ಮಿಸ್ಟೇಕ್ ಆಗಿದೆ ಅಂತ ಏನಾದರೂ ಅಂತ ಅನಿಸಿದರೆ ದಯವಿಟ್ಟು ಕ್ಷಮಿಸಿ, ಯಾಕಂದರೆ ನನಗೆ ಅಷ್ಟಾಗಿ ಏನೂ ಗೊತ್ತಿಲ್ಲ. ಯಾರಾದರೂ ಮಾಡೋದನ್ನ ನೋಡಿ ಮಾಡಿರುವಂಥದ್ದಷ್ಟೇ. ನನಗೆ ಹೀಗೆ ಮಾಡಬೇಕು ಹೀಗೆ ಇಲ್ಲ ಅಂತಂದು ನನಗೆ ಪರ್ಫೆಕ್ಟಾಗಿ ಗೊತ್ತಿಲ್ಲ ಆಯಿತಾ. ಹಾಗಾಗಿ ನನಗೆ ಹೇಗೆ ತೋಚುತ್ತೋ ಆ ಥರ ನಾನು ಮಾಡ್ಕೊಳ್ತಾ ಹೋಗ್ತಾಯಿದ್ದೀನಿ. ಏನಕ್ಕೆ ಯಾಕೆ ಅನ್ನೋದು ಆಲ್ಮೋಸ್ಟು ಮೊದಲಿಂದನೂ ನನ್ನ ವೀಡಿಯೋಸ್ ನೋಡ್ತಾ ಇರೋರಿಗೆ ಗೊತ್ತಿರ್ಬೋದು ಯಾವ ಕಾರಣದಿಂದ ಅಂತ ಹೇಳಿ. ಮತ್ತು ಪದೇ ಪದೇ ಅದನ್ನೆಲ್ಲ ಹೇಳೋದಕ್ಕೆ ಇಷ್ಟ ಪಡಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗಲ್ಲ ಅದ್ರ ಬಗ್ಗೆ.
ಇವಾಗ ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ಸ್ಟಾರ್ಟ್ ಆಯಿತು. ಊದ್ಬತ್ತಿ ಬೆಳಗ್ಬಿಟ್ಟು ಆಮೇಲೆ ಕರ್ಪೂರದ ಆರತಿ ಎಲ್ಲ ಮಾಡಿ ಹಾಲು ಹಾಕಿದರೆ ಇವತ್ತಿನ ಪೂಜೆ ಕಂಪ್ಲೀಟ್ ಆದಂಗೆ. ಮತ್ತು ಕೆಲವೊಬ್ರು ಏನಂದರೆ ನಮ್ಮ ದಾವಣಗೆರೆಯಲ್ಲಿ ಅಂದರೆ ನಮ್ಮ ಇರುವಂಥ ಇದರಲ್ಲಿ ಇವತ್ತು ಏನು ಶ್ರಾವಣ ಸ್ಟಾರ್ಟ್ ಆಗಿದೆಯೋ ಈ ಶ್ರಾವಣದಿಂದ ಗಣೇಶನ ಹಬ್ಬದವರೆಗೂ ಕೂಡ ಹಾಲು ಹಾಕ್ತಾ ಇರ್ತಾರೆ. ಪ್ರತಿ ವಾರನೂ ಕೂಡ ಕೆಲವೊಬ್ರು ಹಾಲು ಹಾಕ್ತಾ ಇರ್ತಾರೆ. ಮತ್ತು ಕಡೆ ಶ್ರಾವಣ ಸೋಮವಾರ ಬರುತ್ತಲ್ವ, ಸೊ ಅವತ್ತು ಹಾಲು ಹಾಕ್ತಾರೆ. ಅವತ್ತೇನೆಂದರೆ ನಮ್ಮೂರಲ್ಲಿ ಜಾತ್ರೆ ನಡೆಯುತ್ತೆ, ಬಸವಣ್ಣನ ಜಾತ್ರೆ, ಆನೆಕೊಂಡದ ಜಾತ್ರೆ ಅಂತ ಹೇಳಿ ಮಾಡ್ತಾರೆ. ಅವತ್ತು ಬೆಳಗ್ಗೆ ಹಾಲು ಹಾಕ್ಬಿಟ್ಟು ಬಂದು ಸಂಜೆ ಟೈಮಲ್ಲಿ ಜಾತ್ರೆಗೆ ಹೋಗ್ತಾರೆ. ಅದು ಒಂದು ರೀತಿ ಚೆನ್ನಾಗಿರುತ್ತೆ ನಮಗೆ. ಅದು ಪ್ರತಿ ವರ್ಷವೂ ಕೂಡ ಏನೋ ಒಂಥರ ಅದೆಲ್ಲ ಐಟಮು ನಮಗೆ ಸ್ಟೋರಲ್ಲಿ ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ. ಆದರೂ ಆ ಜಾಗಕ್ಕೆ ಹೋಗಬೇಕು, ಅಲ್ಲಿ ಎಲ್ಲ ನೋಡಬೇಕಂದ್ರೆ ತುಂಬ ಖುಷಿ. ಈ ಶ್ರಾವಣ ಸ್ಟಾರ್ಟ್ ಆಯ್ತಂದರೆ ಯಾವಾಗ ಬರುತ್ತಪ್ಪ ಆ ದಿನ ಅಂತ ಹೇಳಿ ವೇಟ್ ಮಾಡ್ತಾ ಇರ್ತೀವಿ. ಈವನ್ ನಾನು ಕೂಡ ತುಂಬ ವೇಟ್ ಮಾಡ್ತಾ ಇರ್ತೀನಿ, ಮಕ್ಕಳಿಗಿಂತ ಜಾಸ್ತಿನೇ. ಯಾಕಂದರೆ ಅಷ್ಟೊಂದು ಖುಷಿ ಅಂತ ಅನಿಸುತ್ತೆ. ನಾವೇನು ತೊಗೊಂಡಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಅಲ್ಲೆಲ್ಲ ಹೋಗಿ ಸುತ್ತಾಡಿ ಬಂದರೆ ಸಾಕು ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ಅದನ್ನು ವೇಟ್ ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ಅದನ್ನು ಕೂಡ ನಾನು ವೀಡಿಯೋ ಮಾಡಿ ಶೇರ್ ಮಾಡ್ಕೊಳ್ತೀನಿ. ಇವಾಗ ನಮ್ಮ ಮನೆಯವರು ಆರತಿ ಮಾಡ್ತಾ ಇದ್ದಾರೆ. ಆರತಿ ಮಾಡಿ ಕಾಯಿ ಹೊಡೆದ್ಬಿಟ್ಟು ಹಾಲು ಹಾಕಿದರೆ ಕಂಪ್ಲೀಟ್ ಆಯಿತು ನಮ್ಮ ಇವತ್ತಿನ ಒಂದು ಹಾಲು ಹಾಕೋ ದಿನ ಅಂತ ಅಂದ್ಕೊಳ್ತೀನಿ. ಇವಾಗ ನನ್ನ ಮಗಳು ನೋಡ್ತಾ ಇದ್ದಾಳೆ, ನಾನು ಏನೇನು ಮಾಡ್ತಾಯಿದ್ದೀನಿ ಏನೇನಿಲ್ಲ ಅನ್ನೋದು ಪ್ರತಿಯೊಂದು ಕೂಡ ಅವಳು ಚಿಕ್ಕ ಚಿಕ್ಕದಾಗಲಿ ಗಮನಿಸ್ತಾ ಇದ್ದಾಳೆ. ಮತ್ತು ಅವಳೇ ನನಗೆ ಒಂದು ನೆನ್ಪು ಮಾಡಿದ್ದೇನೆಂದರೆ, ಕಳಸದಲ್ಲಿ ಇಕ್ಕುವಂಥದ್ದು ಒಂದು ಮಣಿದು ಇತ್ತು, ಅದನ್ನು ಅವಳು ನೆನ್ಪು ಮಾಡಿದ್ಲಮ್ಮ, ನನ್ನ ಕಳಸಕ್ಕೆ ಇಕ್ಕುವಂಥದ್ದು ಮಣಿದಿತ್ತಲ್ಲ ಅದನ್ನು ಇಕ್ಕಲ್ವೇನಮ್ಮ ಅಂತ ಅವಳೇ ಮನೇಲಿ ನೆನ್ಪು ಮಾಡಿದ್ಲು. ಸೊ ಹಂಗೆ ಹೆಣ್ಮಕ್ಳು ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯನೂ ಎಷ್ಟು ಗಮನಿಸ್ತಾರೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಯಾಕಂದರೆ ಹೋದ ಸಲ ಪೂಜೆಯಲ್ಲಿ ನಾನು ಅದನ್ನು ಇಟ್ಟಿದ್ದೆ, ಸೊ ಅದನ್ನು ನೆನ್ಪು ಮಾಡಿಕೊಂಡು ಅದನ್ನೆಲ್ಲ ಅವಳೇ ಹೇಳಿದ್ಲು. ಅದಾದಮೇಲೆ ಸರಿ ಹೌದಲ್ವಾ ಅಂತ ಹೇಳ್ಬಿಟ್ಟು ಮತ್ತೆ ತೆಗೆದು ಇಟ್ಟು ಕಳಸದಲ್ಲಿ ತೊಗೊಂಬಂದೆ. ಸೊ ಆ ಥರ ನಾನು ಆದರೆ ಅಜಯ್ ಅಷ್ಟೊಂದೆಲ್ಲ ಗಮನಿಸಲ್ಲ, ಅದು ಗಂಡ್ಮಕ್ಳು ಗಂಡ್ಮಕ್ಳೇ, ಹೆಣ್ಮಕ್ಳು ಹೆಣ್ಮಕ್ಳೇ ಅಂತೀವಲ್ವ ಹಾಗೆ. ಇವಾಗ ಹಾಲು ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. 4 ಜನನೇ ಹಾಲು ಹಾಕಿದ್ವಿ. ಸ್ವಲ್ಪ ಬೇಜಾರಾಯಿತು, ಆದರೂ ಮತ್ತು ನಾಳೆ ಮನೇಲೇ ಮರಿ ನಾಗಪ್ಪನ ಮಾಡ್ತೀವಲ್ವ, ಸೊ ಆವಾಗ ಎಲ್ಲರೂ ಕೂಡ ಹಾಲು ಹಾಕ್ತೀವಿ ಅಲ್ಲೇ. ಅದು ವೀಡಿಯೋ ಶೂಟ್ ಮಾಡಬೇಕಿತ್ತು, ಅದನ್ನು ಮಾಡೋದಕ್ಕಾಗಲಿಲ್ಲ. ನಮ್ಮನೆಯವರು ಹೇಳಿದರು ವೀಡಿಯೋ ಮಾಡ್ಕೋಬೇಕಿತ್ತು ಅದನ್ನು ಅಂತ ಹೇಳಿ, ಆದರೆ ನನಗೆ ಯಾಕೋ ಈ ಮಧ್ಯೆ ಆ ವಿಡಿಯೋ ಕಡೆಯೇ ತಲೆ ಹೋಗ್ತಾಯಿಲ್ಲ, ವಿಡಿಯೋ ಮಾಡೋದು ಅಂತಂದೆಲ್ಲ ಏನೂ ತಲೆಗೆ ಹೋಗ್ತಾಯಿಲ್ಲ. ಯಾಕಂದರೆ ತುಂಬ ತುಂಬ ಗ್ಯಾಪ್ಸ್ನೆಲ್ಲ ಕೊಡ್ತಾ ಬಂದೆ ವಿಡಿಯೋಗಳಿಗೆ, ಹಾಗಾಗಿ. ಸೊ ಇನ್ಮೇಲೆ ವೀಡಿಯೋಸ್ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ಇಲ್ಲಾಂದರೆ ಏನೂ ಕೂಡ ಆಗಲ್ಲ, ನಿಮ್ಮ ಸಪೋರ್ಟ್ ಇದ್ರೇ ಎಲ್ಲ ಸಾಧ್ಯ. ಸೊ ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ thank you for watching, bye bye.